ಇಸ್ಲಾಂ ಸಮುದಾಯದಲ್ಲಿಯೇ ಇಂದು ಪವಿತ್ರವಾದ ದಿನ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಜನಿಸಿದ ದಿನವನ್ನು ಈದ್ ಮಿಲಾದ್ ಉನ್ ನಬಿ ಎಂದು ಆಚರಣೆ ಮಾಡಲಾಗುತ್ತದೆ. ಇಸ್ಲಾಂ ಎಂದರೆ ಶಾಂತಿಯ, ನೆಮ್ಮದಿಯ ಧರ್ಮ. ಅದನ್ನು ನಾವೆಲ್ಲರೂ ಪಾಲಿಸಬೇಕಾಗಿದೆ. ಹೀಗಾಗಿ ನಗರದಲ್ಲಿನ ಮುಸ್ಲಿಂ ಸಮುದಾಯದವರು ಸಾಮರಸ್ಯದೊಂದಿಗೆ ನಾವೆಲ್ಲ ಬಾಳೋಣ ಎನ್ನುವ ಉದ್ದೇಶದಿಂದ ನಗರದಲ್ಲಿನ ಪ್ರಮುಖ ಬೀದಿಗಳಾದ ಬಸವೇಶ್ವರ ವೃತ್ತ, ಟಗರಿಗಲ್ಲಿ, ಕೊಳ್ಳೆಯವರ ವೃತ್ತ, ರಂಗಮಂದಿರ, ಹಿರಿಯ ಬಜಾರ, ದುರ್ಗಾ ವೃತ್ತ, ಕಾಲಕಾಲೇಶ್ವರ ವೃತ್ತ ಹೀಗೆ ಪ್ರಮುಖ ಬೀದಿಗಳಲ್ಲಿ ಪವಿತ್ರ ಮೆಕ್ಕಾ ಮದೀನೆಗಳನ್ನು ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರು ಸಾರಿದ ಸಾರವನ್ನು ಜನತೆಗೆ ತಿಳಿಸಿದರು.
इस्लाम जिंदाबाद, कुरान जिंदाबाद, हमारा जिंदाबाद, इस्लाम हमारा जिंदाबाद, कुरान हमारा जिंदाबाद, इस्लाम हमारा जिंदाबाद। कुरान में ईमान है, हम सर भी कटा देंगे, ये जान फिदा होगी, हम सर।
ಇಂದು ನಮ್ಮ ಮುಸಲ್ಮಾನ್ ಬಾಂಧವರ ಪವಿತ್ರವಾದಂಥ ಒಂದು ಹಬ್ಬ. ಅಂದರೆ ನಮ್ಮ ಹುಜೂರಾದಂಥ, ಅಂದರೆ ನಮ್ಮ ಧರ್ಮದ ಸ್ಥಾಪಕರೂ ಆದಂಥ ಮೊಹಮ್ಮದ್ ಪೈಗಂಬರವರ ಜಯಂತ್ಯೋತ್ಸವ. ಇದನ್ನು ನಾವು ಈದ್ ಮಿಲಾದಿನ್ ನಬಿ ಅಂಥೇಳಿ ನಾವು ಕರಿತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಸಮಸ್ತ ನಾಡಿನ ಜನತೆಗೆ ನಾನು ಶುಭಾಶಯವನ್ನು ಹೇಳಲು ಇಚ್ಛಿಸುತ್ತೇನೆ. ಯಾಕಂದರೆ ನಮ್ಮದು ಇಸ್ಲಾಂ ಅಂದರೆ ಶಾಂತಿಯ ಧರ್ಮ. ಈ ಒಂದು ಪವಿತ್ರ ದಿವಸದಂದು ನಾವು ಘೋಷಣೆ ಮಾಡಿಕೊಳ್ಳೋದೆಂದರೆ, ಎಲ್ಲರೂ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಎಲ್ಲರೂ ಬಾಳೋಣ, ಎಲ್ಲರೊಂದಿಗೂ ನಾವು ಪ್ರೀತಿಯಿಂದ ಇರೋಣ, ಯಾವುದೇ ಎಲ್ಲ ರೀತಿಯಿಂದ ಸಾಮರಸ್ಯದಿಂದ ನಾವು ಬದುಕೋಣ. ಮನುಷ್ಯ ಜೀವ ಇರೋವರೆಗೆ ಬದುಕ್ತೀವಿ, ಬದುಕುವವರೆಗೆ ಎಲ್ಲರೊಂದಿಗೆ ನಾವು ಬದುಕೋಣ, ಎಲ್ಲರೊಂದಿಗೂ ಒಳ್ಳೇದು ಮಾಡಲಿ ಅಲ್ಲಾನು ಅಂಥೇಳಿ ನಾನು ಪ್ರಾರ್ಥಿಸಿ ಮತ್ತೊಮ್ಮೆ ಎಲ್ಲ ನಾಡಿನ ಜನತೆಗೆ ನಮ್ಮ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ನಾನು ಶುಭಾಶಯಗಳನ್ನು ಕೋರ್ತೇನೆ. ನಾನು ಅಂಜುಮನ್ ಇಸ್ಲಾಂ ಕಡೆ ಮಾಜಿ ಚೇರ್ಮನ್ ಹಾಗೂ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುತ್ತೇನೆ, ಅಬ್ದುಲ್ ರಜಾಕ್ ಕೋಲ್ಕಾರ್ ಅಂತೇಳಿ.
ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ಇದೇ ವಿಶ್ವಕ್ಕೆ ಶಾಂತಿಯ ಸಂದೇಶವನ್ನು ಸಾರಿರುವ ಇಸ್ಲಾಂ ಧರ್ಮದ ಸ್ಥಾಪಕರು ಆಗಿರುವ ಹಜರತ್ ಮೊಹಮ್ಮದ್ ಪೈಗಂಬರವರ ಜಯಂತಿ ಇವತ್ತು ವಿಶ್ವಾದ್ಯಂತ ಭಾಳ ಸಡಗರ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಗಜೇಂದ್ರಗಡದಲ್ಲೂ ಕೂಡ ಇವತ್ತೇನು ಕರ್ನಾಟಕ ರಾಜ್ಯ ಸರ್ವ ಜನಾಂಗದ ಶಾಂತಿಯ ತೋಟ ಅದೇ ರೀತಿ ಒಳಗೆ ಗಜೇಂದ್ರಗಡದಲ್ಲಿ ಕೂಡ ಇವತ್ತು ಸರ್ವಧರ್ಮೀಯರನ್ನು ಇವತ್ತು ಒಂದು ಶಾಂತಿಯ ಪ್ರತೀಕವಾಗಿರ್ತಕ್ಕಂಥ, ಸೌಹಾರ್ದತೆಯ ಪ್ರತೀಕವಾಗಿರ್ತಕ್ಕಂಥ ಈದ್ ಮಿಲಾದ್ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದ ಭಾಗವಾಗಿ ಇವತ್ತು ಗಜೇಂದ್ರಗಡ ಅಂಜುಮನ್ ಇಸ್ಲಾಂ ಕಮಿಟಿ ಹಮ್ಮಿಕೊಂಡಿರುವ ಜುಲೂಸ್ ಮೆರವಣಿಗೆ ಈಗ ಪ್ರಾರಂಭವಾಗಿದ್ದು, ಗಜೇಂದ್ರಗಡದ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಸಮಸ್ತ ಜನತೆಗೂ ಈದ್ ಮಿಲಾದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
चलो चलो चलो, आगे चलो, आहिस्ता आहिस्ता आगे चलो चलो चलो, आगे चलो, एक एक लाइन से चलो, लाइन से आओ, लाइन से आओ। फिर बेटी देखो साहब, तड़का आज बात करा यहाँ।
ನಿಂದ್ರಬ್ಯಾಡ್ರಿ, ಎಲ್ಲಾರು ಸುಮ್ಮನೆ ಹೋಗ್ರಿ, ನಾರ್ಮಲ್ ಬರ್ರಿ. ನಿಂದ್ರಬ್ಯಾಡ್ರಿ, ಸೀದಾ ಬರ್ರಿ. ವಿಡಿಯೋ ಆಗತ್ತೆ, ಸುಮ್ಮನೆ ಹೋಗ್ರಿ ನೀವು.
ಇವತ್ತಿನ ದಿವಸ ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜಯಂತಿಯ ಅಂಗವಾಗಿ ಸಮಸ್ತ ಕರ್ನಾಟಕ ನಾಡಿನ ಜನತೆಗೆ ನಾನು ಹಜರತ್ ಮೊಹಮ್ಮದ್ ಪೈಗಂಬರರ ಜಯಂತಿಯ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಹಾಗೇ ನಮ್ಮ ಗಜೇಂದ್ರಗಡ ತಾಲೂಕಿನ ಎಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಸರ್ವಧರ್ಮೀಯವರು ಅವರಿಗೂ ಅಂಜುಮನ್ ಸಂಸ್ಥೆ ವತಿಯಿಂದ ನಾನು ಸರ್ವ ಸದಸ್ಯರಿಂದ ಆರ್ಥಿಕ ಈದ್ ಮಿಲಾದನ್ ಶುಭಾಶಯನ್ನು ಸಲ್ಲಿಸುತ್ತೇನೆ. ಮತ್ತು ಹಾಗೆ ಎಲ್ಲ ಗಜೇಂದ್ರಗಡ ಸೌಹಾರ್ದತೆಯಾಗಿ ಬೆಳೀಲಿ ಅಂತ ಆಶಿಸುತ್ತಾ ನನ್ನ ಮಾತು ಮುಗಿಸುತ್ತೇನೆ.
لا إله إلا 12 रबीउल अव्वल को आया दुर्रे यतीम, 12 रबीउल अव्वल को आया दुर्रे यतीम, माहे नुबुव्वत मेहरे रिसालत, माहे नुबुव्वत मेहरे रिसालत, साहिब खुल्क़ अज़ीम मदनी। अल्लाह।